ಹಸ್ಬೆಂಡ್ ಹೆಸರು ಹರೀಶ್ ಪ್ರಸಾದ್, ಹುಡುಗಿ ಹೆಸರು ಬಂದು ಪುಣ್ಯಶ್ರೀ. ಸೊ ನನ್ಗೆ ಇನ್ಫಾರ್ಮೇಶನ್ ಇಲ್ದೇನೆ, ನನ್ಗೆ ಇನ್ನೂ ಡಿವೋರ್ಸ್ ಕೊಡ್ದೇನೆ ಬಂದು ಇಲ್ಲಿ ಸೆಕೆಂಡ್ ಮ್ಯಾರೇಜ್ ಆಗ್ತಾ ಇದ್ರು. ನಾವು ಹೋಗಿ ನಿಲ್ಸಿದೀವಿ. ನಿಲ್ಸಿ ಇವಾಗ ಪೊಲೀಸ್ ಸ್ಟೇಷನ್ ಬಂದಿದ್ದೀವಿ, ಅಮೃತೂರ್ ಪೊಲೀಸ್ ಸ್ಟೇಷನ್ ಬಂದಿದ್ದೀವಿ, ಯಡಿಯೂರಲ್ಲಿ SLN convention ಹಾಲಲ್ಲಿ. ಆಗ್ತಿರೋದೆಲ್ಲ ಏನೂ ಗೊತ್ತಿರಲಿಲ್ಲ, ಬಟ್ ಸ್ಟ್ರೇಂಜರ್ಸ್ ಇಂದ ಇನ್ಫಾರ್ಮೇಶನ್ ಸಿಕ್ತು. ಇನ್ವಿಟೇಷನ್ ಬಿಟ್ಟು ಹೋಗಿದ್ರು ಮನೆ ಹತ್ರ, ಅದರಿಂದ ಬಂದಿದ್ವಿ. ಮದ್ವೆ ಆಗಿ 11 ವರ್ಷ ಆಯ್ತು. ನಾವು ಸಪ್ರೇಟ್ ಆಗಿದ್ದಾಗ ಏನು ಇರ್ಲಿಲ್ಲ. ಮತ್ತೆ ಇವ್ರು ಮದ್ವೆ ಮಾಡ್ಕೊಂಡು ಎರಡನೇ ಸಲ ನನಗೆ ಮದ್ವೆ ಮಾಡ್ಕೊಂಡು ನಮ್ಮ ಹಸ್ಬೆಂಡ್ ಅವ್ರ ಅತ್ತೆ ಮನೆ, ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲಿ ಅವ್ರ ನಾಲ್ಕು ಜನ ಅವ್ರ ಅಕ್ಕಂದಿರು ಮತ್ತೆ ನಮ್ಮ ಅತ್ತೆ ಅವರೆಲ್ಲ ಟಾರ್ಚರ್ ಮಾಡ್ತಾ ಇದ್ರು. ಅದ್ರ ಮಧ್ಯದಲ್ಲಿ ಇವ್ರಿಗೆ ಅಫೇರ್ಗಳು ನಡೀತಾ ಇತ್ತು. ಆಮೇಲೆ ಸಪ್ರೇಟ್ ಆದ್ವಿ. ಸಪ್ರೇಟ್ ಆದ್ಮೇಲೆ ಡಿವೋರ್ಸ್ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಮೀಡಿಯೇಷನ್ ಅಲ್ಲಿ ಬಂದು ನಾನು ನಿನ್ ಜೊತೆ ಇರ್ತೀನಿ ಅಂತ ಒಪ್ಕೊಂಡು ಮೆಸೇಜ್ ಎಲ್ಲ ಮಾಡ್ಬಿಟ್ಟು ಈ ಸ್ಯಾಟರ್ಡೆ ಸಂಡೇ ಮನೆಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಇಲ್ಲಿ ಮದುವೆ ಆಗ್ತಿದ್ದಾರೆ.
ಹುಡುಗ ಬಂದು ಬೆಂಗಳೂರು ರಾಜ RR ನಗರದವನು. ಅವನೇನ್ ಮಾಡಿದಾನೆ ಅಂತಂದ್ರೆ, ಫಸ್ಟ್ ಮದುವೆ ಆಗಿದ್ದಾನೆ. ಈ ಹುಡುಗಿನ ನಂಬಿಸಿ ಇವಳ ಹತ್ರ ದುಡ್ಡು ಒಡವೆ ಎಲ್ಲ ತಗೊಂಡು, ಅವರು ತಂದೆ ಹುಡುಗಿ ಮನೆಯವ್ರು ಜಮೀನ್ ಮಾರಿರೋ ದುಡ್ಡು ಸುಧಾ ಒಂದ್ 70 ಲಕ್ಷ ದುಡ್ಡಿಸಿ ಸೋಕಿ ಮಾಡಿದಾನೆ ಇವನು. ದುಡ್ಡೆಲ್ಲ ಹಾಳು ಮಾಡಿ ಪೋಲ್ ಮಾಡಿ, ಈಗ ಹುಡುಗಿಗೆ ವಿಚಾರ ಗೊತ್ತಾಗಿ, ಫಸ್ಟ್ನೇ ಹುಡುಗಿ ಬಂದು ವಿಚಾರ ತಿಳಿಸಿ ಗೊತ್ತಾದ್ಮೇಲೆ, ನಮಗೂ ಗೊತ್ತಿರಲಿಲ್ಲ, ಗೊತ್ತಾದ್ಮೇಲೆ ನಿಮ್ ಮದುವೆ ಸ್ಟಾಪ್ ಮಾಡಿ ಹುಡುಗಿ ಬಾಳ್ನ ಉಳಿಸಿದ್ದಾನೆ. ಫಸ್ಟ್ನೇ ಮದುವೆ. ಈಗ ನಮ್ಮ ದುಡ್ಡು, ನಮ್ದೇನು ದುಡ್ಡು ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ. ನಮ್ಗೆ 70 ಲಕ್ಷ ದುಡ್ಡು, ನಮ್ಗೆ ಜಮೀನ್ ಮಾರಿ ದುಡ್ಡೆಲ್ಲನ ಅವನು ಮೋಸ ಮಾಡಿ ಫ್ರಾಡ್ ಮಾಡಿ ತಗೊಂಡೋಗಿದ್ದಾನೆ. ನಮ್ಗೆ ಅಮೃತೂರ್ ಪೊಲೀಸ್ ಸ್ಟೇಷನ್ ಬಂದು ನ್ಯಾಯ ಕೊಡಿ ಅಂತ ಕೇಳಿದ್ರೆ, ನಾವು ಇಲ್ಲಿ ನ್ಯಾಯ ಒದಗಿಸಕ್ಕಾಗಲ್ಲ, ನಮ್ಗೆ ನಿಮ್ದೆಲ್ಲ ಐತೆ, ನಿಮ್ದು ಯಾವ ಲಿಮಿಟ್ಸ್ ಐತೆ, ಅಲ್ಲಿ ಹೋಗಿ ನ್ಯಾಯ ಒದಗಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದ್ GSC ಮಾಡಿ ಕೊಟ್ಟಿದ್ದಾರೆ. ಅವ್ರು ನಮ್ಗೆ ನ್ಯಾಯ ಸಂಪೂರ್ಣವಾಗಿ ನ್ಯಾಯ ಒದಗಿಸ್ಕೊಟ್ಟಿಲ್ಲ. ಒಂದ್ NCR ಮಾಡಿದ್ದಾರೆ, ಸಂಪೂರ್ಣವಾಗಿ ನ್ಯಾಯ ಒದಗಿಸ್ಕೊಟ್ಟಿಲ್ಲ ನಮ್ಗೆ. ನಾವು ನ್ಯಾಯ ಒದಗಿಸ್ಕೋಬೇಕು ಅಂದ್ರೆ ನಮ್ ಜಿಲ್ಲೆಗೆ ಹೋಗಿ ಒದಗಿಸ್ಕೋಬೇಕು ಅಂತ ಹೇಳಿದ್ದಾರೆ. ಕಾನೂನು ಎಲ್ಲ ಎಲ್ಲ ಇದು ಒಂದೇ ಆದ್ರೂನು ಈ ತರ ನಮ್ಗೆ ಪೊಲೀಸ್ನವರು ಸಬೂಬ್ ಹೇಳಿ ನಮ್ಗೆ ಕಳಿಸಿದ್ದಾರೆ. ಈ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದ ಹತ್ರ.
ಮದುವೆ ಎಲ್ಲಿ ನಡೀತಾ ಇತ್ತು ಅಂತ? ಓಕೆ, ನೀವು ಯಾವ ಊರವರು ಅಂತ ವಿಚಾರ?
ನಾವು ಇಲ್ಲೇ ಅಲ್ಗೂರ್ ಹತ್ರ.
ಅಲ್ಲ, ಹುಡುಗಿ, ನಿಮ್ಮ ಹುಡುಗಿ ಅವ್ರು ಯಾವ ಊರು ಅಂತ?
ಅಲ್ಗೂರ್ ಹತ್ರ, ಅಲ್ಗೂರು.
ಸರ್, ಅಂದ್ರೆ ಹುಡುಗಿ ಮೊದ್ಲಿಂದನೂ ಪರಿಚಯ ಇತ್ತಾ ಈ ಹುಡುಗ ಹೇಗೆ ಅಂತ?
ಏನಿಲ್ಲ, ಏನಿಲ್ಲ. ಮಾಮೂಲಿ ನಾರ್ಮಲ್ ಆಗಿ ನೋಡಿ ಎಲ್ಲರನ್ನು ನಂಬಿಸಿ ಮದುವೆ ಮಾಡ್ಕತಿದ್ದ ಹುಡುಗ ಅವ.
ಅಂದ್ರೆ 70 ಲಕ್ಷ ಖರ್ಚು ಮಾಡಿದಾರೆ ಅವ್ರ ತಾಯಿನ ಅಂತ ಹೇಳಿದ್ರಲ್ಲ, ಅದು
ಅವ್ನ್ ಕೆಲ್ಸನೇ ಅದು. ಹೌದೌದು, ಅವ್ರು ಜಮೀನ್ ಮಾರಿದ ದುಡ್ಡು ನಂಬಿಸಿ ಮನೆಯವ್ರಿಗೆ ಆ ತರ ಮಾಡಿ.
ಏನಂತ ನಂಬಿಸಿದ್ರು?
ಈ ತರ ನಾನು ಇದೀನಿ ನಿಮ್ಗೆ, ನಾನು ನೋಡ್ಕೋತೀನಿ, ಅವ್ರಿಗೆ ತಂದೆ ಇಲ್ಲ, ನಾನು ನೋಡ್ಕೋತೀನಿ ಅಂತ ನಂಬಿಸಿ ಆ ತರ ಮಾಡಿದ್ದಾರೆ.
ಓಕೆ, ಇವ್ರು ಎರಡನೇ ಮದುವೆ ಆಗಿ ಬಂದಿದ್ದಾರೆ.
ಬಂದು ಎರಡನೇ ಮದುವೆ ಬಂದು ರೆಡಿ ಆಗಿದ್ರು. ಅವ್ರು ಬಂದ್ಮೇಲೆ ನಮ್ಗೆ ಎರಡನೇ ಮದುವೆ ಅಂತ ಗೊತ್ತಾಗಿದ್ದು. ನಾವು ನಮ್ಮ ಹುಡುಗಿನ ಯಾವ್ದೇ ಕಾರಣ ಒಳ್ಳೆ ರೀತಿಯಲ್ಲೇ ಬೆಳೆಸಿರೋದು. ನಾವು ಒಳ್ಳೆತನಕ್ಕೆ ಕೊಟ್ಟು ಮದುವೆ ಮಾಡ್ತಿದ್ದು. ಅವ್ರು ಈ ತರ ಫ್ರಾಡ್ ಕೆಲಸ ಮಾಡಿ ನಂಬಿಸಿರುವಾಗಿ ನಂಬಿಸಿ ಮೋಸ ಮಾಡಿರೋದು.
ಇಲ್ಲ, ಎಂಗೇಜ್ಮೆಂಟ್ ಎಲ್ಲ ಎಲ್ಲಿ
ಊರಲ್ಲೇ ಮಾಡಿ, ಊರಲ್ಲೇ ಮಾಡಿ.
ಅವಾಗ ಯಾವತ್ತು ಗೊತ್ತೇ?
ಎಂಗೇಜ್ಮೆಂಟ್ ಏನಿಲ್ಲ, ಬರೀ ಹೂ ಮುಡ್ಸು ಶಾಸ್ತ್ರ ಅಂದ್ಬಿಟ್ಟು ಮಾಡಿದ್ದಷ್ಟೇ. ಇವಾಗ ರೀಸೆಂಟ್ ಆಗಿ ಒಂದ್ ತಿಂಗಳಿಂದ ಇವಾಗ ಮದ್ವೆಗೆ ಇಟ್ಕೊಂಡಿದ್ದಾರೆ.
ಓಕೆ.
ಅಷ್ಟೇ, ಇನ್ನೇನು ವಿಚಾರ ಇನ್ನೇನು.
ಅಲ್ಲ ಸರ್, ನೀವೆಲ್ಲ ಅಣ್ಣ ತಮ್ಮಂದಿರೆಲ್ಲ ಇದ್ದೀರಾ, ನಿಮ್ಮ ತಂಗಿಗೆ ಈ ತರ ಆಗ್ತಾ ಇದೆ ಅನ್ನೋದು ಗೊತ್ತೇ ಆಗಿರ್ಲಿಲ್ವಾ ಎಲ್ಲೂ?
ಗೊತ್ತಾಗಿದ್ರೆ ನಾವು ಇಲ್ಲಿ ಗಂಟ ತಗೊಂಡೇ ಹೋಗ್ತಾ ಇರ್ಲಿಲ್ಲ. ನಾವು ಮೋಸ ಹೋಗಿದ್ದೀವಿ, ದುಡ್ಡು ಹೋಗೈತೆ, ಇವಾಗ ನಮ್ ನ್ಯಾಯನೂ ಸಿಕ್ಕಿಲ್ಲ, ನಮ್ ಮೋಸ ಹೋಗಿದ್ದೀವಿ. ನಾವು ಬೇಜಾರಾಗಿ ಈಗ ನಮ್ಮ ಜಿಲ್ಲೆಗೆ ಹೋಗಿ ನಾವು ನ್ಯಾಯ ಒದಗಿಸ್ಕೋಬೇಕಂತ ಹೋಗ್ತೇವೆ.
ಹುಡುಗಂಗೆ ಏನೇನ್ ಕೊಟ್ಟಿದ್ರಿ ಅಂತ ಸರ್ ಮದುವೆ ಟೈಮ್?
ಒಂದ್ ಚೈನು, ಒಂದ್ ಉಂಗುರ, ಒಂದ್ ಬ್ರಾಸ್ಲೆಟ್, 5 ಲಕ್ಷ ಕ್ಯಾಶು, 50,000 ರೂಪಾಯಿ ಬಟ್ಟೆಗೆ ದುಡ್ಡು.
ಕೇಳಿದ್ರ ಅವರೇ?
ಹೌದು ಹೌದು, ಕೇಳಿ.
ಏನಂತ ಕೇಳಿದ್ರು?
ಈ ತರ ಮದ್ವೆಗೆ ಈ ತರ ದುಡ್ಡು ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರು.
ನೀವು ಮದುವೆಗೆಲ್ಲ ರೆಡಿ ಮಾಡಿದ್ರಲ್ಲ ಸರ್, ಅಂದಾಜು ಎಷ್ಟು ಖರ್ಚು ಮಾಡಿದ್ರು ಮದುವೆಗೆ?
ಅಂದಾಜು ಒಂದು 20 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು.
ಮಿಕ್ಕಿದ್ದು 50 ಲಕ್ಷ ಏನ್ ಮಾಡಿದ್ರು?
ಇನ್ ಮಿಕ್ಕಿದ್ದ 50 ಲಕ್ಷ ಸರ್ ವ್ಯವಹಾರಿಕವಾಗಿ ಸಾಲಗಳಿದ್ದು ಇವ್ನು ಈಸ್ಕೊಂಡು ತೀರ್ಸ್ಕೊಂಡು ನಾನು ಇದೀನಿ ಮುಂದೆ ಸಂಪಾದನೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಈಸ್ಕೊಂಡು ಇವ್ನು ವ್ಯವಹಾರಿಕವಾಗಿ ಸಾಲ ಇಸ್ಕೊಂಡು ಅವ್ರ ಹತ್ರ 1 ರೂಪಾಯಿನೂ ಕೊಡ್ದೇನೆ ಅವ್ರಿಗೆ ಮೋಸ ಮಾಡಿದ್ದೀವಿ.
ಸರ್ ಏನ್ ಹೇಳ್ತೀರಾ ಸರ್? ನಿಮ್ಮನೆ ಬೇರೆ ಕಡೆ ಎಲ್ಲ ಕೇಳಿರ್ತೀರಾ, ಈಗ ನಿಮ್ಮನೇಲಿ ಈ ತರ ಹಿಂಗಾಗಿದೆ ಅಂತ ನೀವ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು ಸರ್, ಇವಾಗ ತಂದೆ ತಾಯಿ ಇಲ್ದದ್ ಮಗಳು ಸರ್ ಅವಳು, ತಂದೆ ಇಲ್ದದ್ ಮಗಳು, ಅವ್ರಿಗೆ ಆಸರೆ ತಾಯಿ ಒಬ್ರೇ, ಇನ್ಯಾರು ಇಲ್ಲ ಅವ್ರಿಗೆ.
ಅಣ್ಣ ತಮ್ಮಂದಿರು ಅಕ್ಕಂದಿರು ಯಾರಿಲ್ಲ ಸ್ವಂತ?
ಇಲ್ಲ ಸರ್, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಬಂದು ಈಗ ನ್ಯಾಯ ಒದಗಿಸ್ತಾರೆ.
ಇಲ್ಲ, ಹುಡುಗ ಹೇಳ್ತಾನೆ ಮೊದ್ಲೇ ಎಲ್ಲ ಗೊತ್ತಿತ್ತು, ಅವ್ರ ತಾಯಿಗೂ ಗೊತ್ತಿತ್ತು ಅಂತ.
ಎರಡನೇ ಮದುವೆ ಆಗಕ್ಕೆ ಯಾಕೆ ಒಪ್ಕೋತಾನೆ?
ಅಲ್ಲ, ಹುಡುಗಿ ಅವರ ಫ್ಯಾಮಿಲಿ ಇದು ಎರಡನೇ ಮದುವೆ ಅಂತ
ಅಲ್ಲ, ಅವ್ನು ಸಾವಿರ ಹೇಳ್ತಾನೆ ಬಿಡಿ.
ಸರ್, ಅವನ ವೃತ್ತಿನೇ ಫ್ರಾಡ್.
ಗೊತ್ತು. 3 ವರ್ಷದ ಪರಿಚಯ ಹುಡುಗಿ ಅಂತ ಹೇಳ್ತಾರೆ.
ಫ್ರಾಡ್ ಮಾಡೋದು.
ಸರ್, ಯಾವ 3 ವರ್ಷನೂ ಇಲ್ಲ ಸರ್, ಇವಾಗ ಒಂದ್ 2 ತಿಂಗಳಿಂದ ಅಷ್ಟೇ ಪರಿಚಯ ಅವನು. ದೊಡ್ಡ ಫ್ರಾಡ್ ಅವನು.
ಸಂಬಂಧ ಹೆಂಗ್ ಗೊತ್ತಾಯ್ತು?
ಯಾರಿಗೆ?
ಈ ಹುಡುಗದ ಸಂಬಂಧ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಸರ್, ಇವನು ಆಫೀಸಲ್ಲಿ ಎಲ್ಲೋ ಕೆಲಸ ಮಾಡ್ತಿರ್ಬೇಕಾದ್ರೆ ಅಲ್ಲಿ ನೋಡಿ ಈ ತರ ವಿಚಾರಣೆ ಮಾಡಿದಾಗ ಇವನು ಬಂದು ಕೇಳಿದಾನೆ.
ಏನ್ ಕೆಲಸ?
ನಾವು ಹೋಗಿ ನೋಡ್ತೀವಿ ಅಂತ ಹೇಳಿದಾಗ ಇವನು ಎಲ್ಲ ಹೋಗಿರೋರ್ಗು ಸುಧಾ ಫ್ರಾಡ್ ಕೆಲಸ ಮಾಡಿದ್ದೆ. ನಮ್ಮ ಮನೆ ಐತೆ, ನಮ್ದು ಅದ ಐತೆ, ಇದೈತೆ ಅಂತ ಹೇಳಿ ಫ್ರಾಡ್ ಕೆಲಸ ಮಾಡಿ ಈ ತರ ನಮ್ಗೆ ಮೋಸ ಮಾಡಿ ಮೋಸ ಹೋಗಿದ್ದೀವಿ. ಅವನ್ನ ನಂಬಿ ದಯವಿಟ್ಟು ಯಾರು ಇಲ್ಲ ಇಲ್ಲ, Arrange marriage.
ಅಂದ್ರೆ ಇದೇನು ಲವ್ ಮ್ಯಾರೇಜ್ ತರ ಮಾಡ್ತಾ ಇದ್ರೆ ಹೇಗೆ ಅಂತ? Arrange marriage ಅಂದ್ರೆ ಜಾತಿ ಎಲ್ಲ ಏನು ಸಮಸ್ಯೆ ಏನಾಗಿರ್ಲಿಲ್ಲ ಅಂತ ಸೇಮ್ ಮಾಡಿ.
ಇಲ್ಲ ಇಲ್ಲ, ಜಾತಿನೂ ಸುಧಾ ಒಂದೇ ಜಾತಿ ಅಂತಾನೆ ಹೇಳಿದೀವಿ.
ಓಕೆ, ಈಗ ನಿಮ್ಗೆ ಏನಾದ್ರು ಡೌಟ್ ಇದೆಯಾ? ಈಗ ಬೇರೆ ಏನಾದ್ರು?
ಏನಿಲ್ಲ ಸರ್.
ಈಗ ನೆಕ್ಸ್ಟ್ ನಿಮ್ ಒತ್ತಾಯ ಏನು ಅಂತ ಹೇಳಿ ಸರ್.
ನಮ್ಗೆ ಒತ್ತಾಯ ನ್ಯಾಯ ಸಿಗ್ಬೇಕು ಸರ್. ಈಗ ನಮ್ಗೆ ನಮ್ಮ ಹುಡುಗಿಗೆ ನ್ಯಾಯ ಸಿಗ್ಬೇಕು. ನಮ್ಗೆ ನ್ಯಾಯ ಸಿಕ್ಕಿದ್ರೆ ಮಾತ್ರ ನಮ್ಗೆ. ಈಗ ನಮ್ ದುಡ್ಡು ಇಲ್ಲ, ನಮ್ಮ ಹುಡುಗಿಗೆ ನ್ಯಾಯನೂ ಇಲ್ಲ.
ಏನು ಗೊತ್ತಿಲ್ಲ ಅಂತ ಏನಿಲ್ಲ, ಎಲ್ಲ ಗೊತ್ತಿದೆ. ಅವ್ರ ಅಮ್ಮಂಗೂ ಗೊತ್ತಿದೆ, ಅವ್ರ ಅಮ್ಮನೂ ದೊಡ್ಡ ತಲೆ ಏನಪ್ಪ ನೀವೇನೇನಪ್ಪ ಎಲ್ಲ ಅವ್ರ ತಲೆ ಅವ್ರ ಅಮ್ಮಂಗೂ ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ?
ಎಲ್ಲ ಮಾತಾಡ್ಬಾರ್ದು. ಅವೆಲ್ಲ ಮಾತಾಡ್ಬಾರ್ದು ಸುಮ್ಮನೆ.
ಅಂಕಲ್, ಅವ್ರ ಹುಡುಗಿಗೆ ಗೊತ್ತಿದೆ, ಗೊತ್ತಿದ್ದು ತಪ್ಪು ಮಾಡೋದು ತಪ್ಪು. ಇವಾಗ ನಿಮ್ ಮಗಳಿಗೋ ಇವ್ರ ಮಗಳಿಗೋ ಆಗಿದ್ರೆ ಹಂಗೆ ಮಾಡ್ತಿದ್ರ? ನಿಮ್ ಮಗಳು ಮೊಮ್ಮಕ್ಳು ಇದ್ರೆ ನಿಮ್ ಮಕ್ಳು
ಇದು ನಮ್ಗೇನು ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ಅಲ್ಲಿ ನಾವು ನೆರಳು ಮಾಡಿ ಒಂದು ವರ್ಷ ಮಾಡ್ತಿರ್ಲಿಲ್ಲ. ಗೊತ್ತಿಲ್ಲ ನಮ್ಗೆ ಇದೆಲ್ಲ. ನಮ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ.
ಇವತ್ತು
ನಮ್ಮನೆ ನಾವು ಮದುವೆ ಮಾಡಿ ನೀರು ಹೋಗಿರೋದು ನಮ್ಮನೇಲಿ.
ನನ್ನ ಮಗಳಿಗೆ ಆಗಿತ್ತು,
ಯಾಕಿಂತ ಕೆಲಸ ಮಾಡ್ಬೇಕು?
ನನ್ನ ಮಗಳಿಗೆ ಆಗಿದ್ದು
ಹೇಳ್ಬಿಟ್ಟು ಕೆಲಸ ಮಾಡ್ಕೋಬೇಕು, ತಪ್ಪೇನಿಲ್ಲ.
ಬೇರೆ ಮಕ್ಕಳಿಗೆ ಆಗ್ಬಾರ್ದು.
ಈ ಕದ್ದು ಮುಚ್ಚಿ ಮದುವೆ ಮಾಡ್ಬಾರ್ದು. ಆ ಹುಡುಗಿ
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಹರೀಶ್ ಅಂತ.
ಅವ್ರ ತಂದೆ ಅವರು.
ಎಷ್ಟು ವರ್ಷದಲ್ಲಿ ಮದುವೆ ಮಾಡಿದ್ರಿ?
ಆಯ್ತು, 10 ತುಂಬಿ
ತಡಿಯಮ್ಮ ತಡಿಯಮ್ಮ, ಒಂದ್ ನಿಮಿಷ ಇರಮ್ಮ. ಹೇಳಿ ಸರ್, ಎಷ್ಟು ವರ್ಷದಲ್ಲಿ ಮದುವೆ ಆಗಿತ್ತು?
ಆಯ್ತು, 11 ವರ್ಷ ಆಯ್ತು.
11 ವರ್ಷನು.
ಕೈ ಬಿಡಿ, ಮಾತಾಡಿ.
ಮದುವೆ ಮಾಡ್ದ, ಅವ್ರ ಮನೆ ಇಟ್ಕೊಂಡ್ರು, ಅವ್ರ ಅಮ್ಮನೇ ಇಟ್ಕೊಂಡ್ರು ಅವ್ರ ಮನೇಲಿ.
ಏನಾಗಿದೆ?
ಈಗ 2-3 ತಿಂಗಳಿಂದ ಏನೋ ಸ್ವಲ್ಪ ಅನ್ನೋದಕ್ಕೆ ಇವ್ರು ಬೇರೆ ಮದುವೆ ಮಾಡ್ತಾರೆ, ಅರ್ಥ ಇಲ್ವಾ?
ಏನು ಏನಾಗ್ಬೇಕು ಹುಡುಗಿ? ಜೋರಾಗಿದ್ರೆ ಇವ್ರ ಬರಲ್ಲ ಬಡವ್ರ
ಏನು ವರದಕ್ಷಿಣೆಗೆ ಡಿಮ್ಯಾಂಡ್ ಮಾಡಿದ್ರಾ?
ಇಲ್ಲ ಸರ್, ನಾವು
ಇಂಥ ಕೆಲ್ಸನ
ಹಾ, ಅವರು ವರದಕ್ಷಿಣೆ ಗಂಡವ್ರು ಡಿಮ್ಯಾಂಡ್ ಮಾಡಿದ್ರ ಅಂತ.
ಇಲ್ಲ ಇಲ್ಲ, ತಪ್ಪು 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 ತಪ್ಪು.
ಏನು ವರದಕ್ಷಿಣೆ ಏನಿಲ್ಲ ಕಣಪ್ಪ. ನಮ್ಮನೇಲಿ ನೀರು ಗಂಟರ್ಕ್ ಹೋಗಿವ್ನಿ, ಕದ್ದು ಬಂದ.
ಹೇಳ್ರಿ, ಇಲ್ಲಿ ಬಂದ ಅಂತ
ಏನಾಯ್ತಮ್ಮ?
ಏನಾಯ್ತು?
ಇಲ್ಲಿ ನೋಡಿ, ಇದು ಯಾರು ನೋಡಿ,
ನಮ್ಮನೆ ನೀರಿಗೆ ಕರ್ಕೊಂಡು ಹೋದ, ಕದ್ದು ಬಂದ. ನಮ್ಮನೆಗ್ ನಾವ್ ಮದುವೆ ಮಾಡ್ದು. ಈ ರೀತಿ ಯಾಕೆ ಮಾಡ್ಕೋಬೇಕಾಗಿತ್ತು?
ಹಾ,
ಕೇಳಿ ಮಾಡ್ಕೋಬೇಕಾಗಿತ್ತು, ಅದು ಕರ್ತವ್ಯ. ಇಲ್ಲ ಡೈವರ್ಸ್ ಕೊಡ್ಬೇಕಾಗಿತ್ತು.
ಇದು ಯಾರು?
ನಾವು ನಮ್ಮ ಹುಡುಗಿಗೆ ಮದುವೆ ಮಾಡುವ.
ಡಿವೋರ್ಸ್ ಕೊಟ್ಟಿಲ್ವಾ ಇವಾಗ?
ಏನು ಕೊಟ್ಟಿಲ್ಲ.
ಇನ್ನ ಇಲ್ಲ, ಬೇಡ ಬೇಡ, ಅವ್ರ ಡೈವರ್ಸ್ ಅಲ್ಲ ಪಾಪ.
ಇವಾಗ ತಾಲಿ ಕಟ್ಟು ಕರ್ಕೊಂಬಂದ ಇನ್ನೊಬ್ಬಳನ್ನ.
ನೀವೇನಾಗ್ಬೇಕು ಹುಡುಗಿಗೆ?
ನಾವು ಅವ್ರ ನಮ್ಮ ಹುಡುಗಿ ತರ ಅವ್ರ ದೊಡ್ಡಮ್ಮ.
ದೊಡಮ್ಮ
ಏನ್ ಇದು ಮಾಡಬಾರ್ದು.
ಅಲ್ಲ.
ಈ ಹೆಣ್ಮಕ್ಳು ಬಡವ್ರ ಮಕ್ಕಳಿಗೆ ಮಾಡಬಾರ್ದು ಇಂಥ ಕೆಲ್ಸನ.